పాదాల సేవ గోవిందా గోవింద రామ రామ నీ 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 పాదాల సేవ గోవిందా.
ಅಪ್ಪಯ್ಯ,
ಗೋವಿಂದ.
ಇನ್ನೊಂದು ವಾರ ಮಾತ್ರ ನನ್ನ ರಾಜಂಗಳ ತುಳಿ ಅಂತ ತಿಳಿಸು. ನಿಮ್ಮ ಮನೆ ಮಕ್ಕಳನ್ನ ಎಲ್ಲರನ್ನೂ ಕಾಪಾಡ್ತೀನಿ ಅಷ್ಟೊಂದು ಗುರ್ತು ಮಾಡ್ಕ. ಇದು ಕೋಲಾರ ಅಂತಾನೆ ತಿಳ್ಕತ್ತ.
ಹ್ಞೂ.
ಎಲ್ಲರನ್ನೂ ಕಾಪಾಡ್ತೀನಿ, ಬೆದರ್ಬೇಡ ಅಂತ ತಿಳ್ಕ. ಅಪ್ಪಯ್ಯ, ಅಮಾವಾಸ್ಯೆ ದಿವಸ ಮಾತ್ರ ಒಂಬತ್ತು ಸಣ್ಣ ಫಲ ತರೋದು ಬದ್ಧ ಅಂತ ತಿಳಿಸತ್ತ. ಅಮಾವಾಸ್ಯೆ ದಿವಸ ಮಾತ್ರ ಒಂಬತ್ತು ಸಣ್ಣ ಫಲ ತರೋದು ಬದ್ಧ. ಇದು ಅನಂತನಹಳ್ಳಿ ಅಂತಾನೆ ತಿಳ್ಕ. ಅಮಾವಾಸ್ಯೆ ದಿವಸ ತೀರ್ಮಾನ. ಮನೆಗೆ ಬರ್ತಾ ಇದ್ದೀನಿ. ಇಪ್ಪತ್ತೊಂದು ಸಣ್ಣ ಫಲ ಜೋಡಿಸೋದು ಬದ್ಧ. ಕರಿಯಾಕಳ ಗೋತೀರ್ಥ ಜೋಡಿಸೋದು ಬದ್ಧ ಅಂತ ತಿಳ್ಕ. ಇದು ಅಜ್ಜಂಪುರ ಅಂತ ತಿಳ್ಕತ್ತ. ಈ ಅಮಾವಾಸ್ಯೆ ಆದ್ಮೇಲೆ ಮೂರನೇ ದಿವಸ ಈ ಸ್ಥಳಕ್ಕೆ ಬಾ ಅಂತ ತಿಳ್ಸತ್ತ. ಇದು ಮಲ್ಯೂರ್ಕ್ ಹೋಗಂತ ತಿಳ್ಕ. ಅಮಾವಾಸ್ಯೆ ಆದ್ಮೇಲೆ ಮೂರು ದಿವಸಕ್ಕೆ ಬರೋದು ಬದ್ಧ ಅಂತ ತಿಳಿಸು.
ಈ ಕಡೆಯಿಂದ ಹೋಗ್ಬೇಕಾದ್ರೆ ಒಂದೇ ಒಂದು ಸಣ್ಣ ಫಲ ಮಾತ್ರ ನಿನ್ನ ಗ್ರಾಮದಿಂದ ಸೂರ್ಯನ ಕಡೆ ಇರೋ ಸ್ಥಳಕ್ಕೆ ಒಂದೇ ಒಂದು ಸಣ್ಣ ಫಲ ಕೊಯ್ದಂತ ತಿಳಿಸತ್ತ. ಇವತ್ತು ಸಾಯಂಕಾಲ ಮಾತ್ರ ಐದುವರೆಗೆ ಕೊಯ್ದಾಕವು. ಬರೋ ವಾರ ಮಾತ್ರ ನನ್ನ ರಾಜಂಗಳ ತುಳಿಯೋದು ಬದ್ಧ. ಇಪ್ಪತ್ತೊಂದು ಸಣ್ಣ ಫಲ ಮಾತ್ರ ನನ್ನ ರಾಜಗಳ ಮುಂದೆ ಕೊಯ್ದಾಕ್ಸ ಅಂತ ತಿಳಿಸು. ಇದು ಕೊರ್ಲಕುಂಟೆಗೆ ಹೋಗಂತ ತಿಳ್ಕತ್ತ. ಅಷ್ಟ ಲೋಕ ಎದುರಾದ್ರೂ ಇವತ್ತದಿಂದ ನಿಮ್ಮ ಕಡೆನೇ ಇರೋದು ಬದ್ಧ. ಚಿಕ್ಕಿರನ್ನೇ ಕಳಿಸಿ ಚಿಕ್ಕಿರಿಂದ್ರನ್ನೇ ಗೆಡ್ಗಾಕ್ಸ್ತೀನಂತ ತಿಳ್ಕ. ಇದು ಕುಂದ್ರಕ್ಕೆ ಹೋಗಂತ ತಿಳ್ಕ. ಬೆಂಗಳೂರಿಗೆ ಬರ್ತೀನಂತ ತಿಳಿಸಿದ್ದು ಬದ್ಧ. ನಾನು ಬಂದು ಸುದ್ದಿ ಮಾಡೋದು ಬದ್ಧ. ಅಷ್ಟೊಂದು ಗುರ್ತು ಮಾಡ್ಕತ್ತ. ಒಂದೇ ಒಂದು ರೂಪಾಯಿ ಕೊಡುವುದು ಬದ್ಧ. ಈ ಅಮಾವಾಸ್ಯೆಯಿಂದ ಕಾಕಿ ಹಣನೂ ಜೋಡಿಸ್ತೀನಿ, ಕನಸಿನಲ್ಲೂ ಸಮೇತ ತೂಗ್ತೀನಿ, ಸಾಲನೂ ಪರಿಹಾರ ಮಾಡ್ಕೊಡ್ತೀನಿ.
ಬೆದರಬೇಡ. ಈ ಅಮಾವಾಸ್ಯೆಯಿಂದ ಕಾಕಿ ಬೆಂಗಳೂರು ಅಂತಾನೆ ತಿಳಿಸಿದ್ದು. ಬೆಂಗಳೂರಿನಲ್ಲಿ ನೀನು ಎಲ್ಲೇ ನಡಿ, ಆ ಸ್ಥಳಕ್ಕೆ ಮಾತ್ರ ನಾನೇ ಬರ್ತೀನಿ, ವರ್ಜನ ಮಾಡ್ಕೊಡ್ತೀನಿ. ಅಷ್ಟೊಂದು ಗುರ್ತು ಮಾಡ್ಕತ್ತ. ಬರೋ ಜಾತ್ರೆಗೆ ಮಾತ್ರ ದುಡದಿಂದ ನಾನೇ ಹಣ ಕೊಡ್ತೀನಿ. ಸಮರಾಜನ ಮಾತ್ರ ಮಾಡಿಸೋದು ಬದ್ಧ. ಇದು ಓವನೇಳಿ ಅಂತ ತಿಳ್ಕ. ಕನಸಿನಲ್ಲೇ ಸಾಲ ತೀರಿಸ್ತೀನಿ.